ನವರಾತ್ರಿಯ ಆರನೇ ದಿವಸ ಜೊತೆಗೆ ಘಟಪ್ರಭಾದಲ್ಲಿ ಅಥವಾ ಗೋಕಾಕ್ ತಾಲೂಕಿನಲ್ಲಿ ಯಾವುದೇ ಕಾರ್ಯಕ್ರಮ ಇದ್ದರೂ ಅದನ್ನು ಅರ್ಥಪೂರ್ಣವಾಗಿ ಆಚರಿಸಿರ್ತಕ್ಕಂತಹ ನಮ್ಮ ಪಟ್ಟಣಶೆಟ್ಟಿ ದಂಪತಿಗಳಿಗೆ ಮೊದಲು ನಮ್ಮ ಘಟಪ್ರಭಾದ ಸಮಸ್ತ ನಾಗರಿಕರ ಪರವಾಗಿ ಅವರಿಗೆ ಮೊಟ್ಟ ಮೊದಲಿಗೆ ಧನ್ಯವಾದಗಳು. ಯಾಕಂದರೆ ಯಾವುದು ಈಗ ಸಹೋದರಿ ಸವಿತಾ ಹೇಳಿದಾಗೆ ಸಮಾಜ ಸೇವೆ ಅಂತಕ್ಕಂಥದ್ದು ಅದು ಹೂವಿನ ಹಾಸಿಗೆ ಅಲ್ಲ, ಮುಳ್ಳಿನ ಹಾಸಿಗೆ. ಒಂದು ಕೆಲಸ ಮಾಡಲ್ಲಿ 20% ಏನಾದರೆ ನಮಗೆ ಹೊಗಳಿಕೆ ಬಂದರೆ 80% ಬೈಗಳ ತೆಗಳಿಕೆ ಬರ್ತಾ ಇರ್ತವೆ. ಆದರೂ ಆ 80% ತೆಗಳಿಕೆಯನ್ನು ಎದುರಿಸಿ ಸಿಗತಕ್ಕಂಥ 20% ಹೊಗಳಿಕೆ ಅಂತಕ್ಕಂಥದ್ದು ಸಮಾಜ ಸೇವೆ. ಆ ಸಮಾಜಕ್ಕೆ ಅನುಕೂಲ ಮಾಡಿಕೊಡಲು ಹತ್ತು ಹಲವು ತೊಂದರೆ ಇದ್ದರೂ ಕೂಡ ಕೆಲಸ ಮುಂದುವರಿಸ್ತೇವೆ. ಯಾಕಂದರೆ ನವರಾತ್ರಿ ಇರ್ಬೋದು, ಕನ್ನಡ ರಾಜ್ಯೋತ್ಸವ ಇರ್ಬೋದು, ಸ್ವಾತಂತ್ರ್ಯ ದಿವಸ ಇರ್ಬೋದು, ಗಣೇಶ ಉತ್ಸವ ಇರ್ಬೋದು, ಎಲ್ಲದರಲ್ಲಿ ಕೂಡ ಚಿಕ್ಕ ಮಕ್ಕಳನ್ನ ಮೇಳೈಸಿಕೊಂಡು ಈ ಕೋಲಾಟ ಇರ್ಬೋದು, ದಾಂಡಿಯಾ ಇರ್ಬೋದು, ನಮ್ಮ ಗೋಪಿಕೃಷ್ಣ ಒಂದು ವೇಷ ಇರ್ಬೋದು, ಜೊತೆಗೆ ಆ ಎಲ್ಲ ಕೆಲಸಗಳನ್ನು ಚಿಕ್ಕ ಮಕ್ಕಳಲ್ಲಿ ಒಂದು ಪ್ರತಿಭೆಯನ್ನು ಬೆಳೆಸಿ ಸಮಾಜದಲ್ಲಿ ನಮ್ಮ ಕನ್ನಡ ನಾಡಿನ, ಭಾರತ ದೇಶದ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವಲ್ಲಿ ತಮ್ಮದೇ ಆದ ಮಹತ್ತರ ಪಾತ್ರವನ್ನು ವಹಿಸಿರ್ತಕ್ಕಂಥ ಸವಿತಾ ಪಟ್ಟಣಶೆಟ್ಟಿ, ಸನ್ನೆ ಎತ್ತು ನಡೆಯುತ್ತಿರುವ ಸತಿಯಿರಲು ಸ್ವರ್ಗಕ್ಕೆ ಕಿಚ್ಚು ಹಚ್ಚಿದ ಸರ್ವಜ್ಞ. ಆ ಸರ್ವಜ್ಞ ಉಲ್ಟ ನಾನು ಸತಿಯ ಸನ್ನೆ ಎರಿತು ನಡೆಯುತ್ತಿರತಕ್ಕಂಥ ಪತಿಯಾದ ನಮ್ಮ ಪಟ್ಟಣಶೆಟ್ಟಿ ಅವರಿಗೆ ಕೂಡ ಭಗವಂತ ಇನ್ನೂ ಹೆಚ್ಚಿನ ಆಯುಷ್ಯ ಆರೋಗ್ಯ ಕೊಟ್ಟು ಘಟಪ್ರಭಾ ಪರಿಸರದಲ್ಲಿ ಸಾಂಸ್ಕೃತಿಕ, ಸಾಮಾಜಿಕ, ಧಾರ್ಮಿಕ ರಂಗಗಳಲ್ಲಿ ಅವರ ಭವಿಷ್ಯ ಇನ್ನೂ ಹೆಚ್ಚಾಗಿ ಉಜ್ವಲವಾಗಿ ಅವರಿಂದ ನಾಡಿಗೆ ಸಮಾಜ ಸೇವೆ ಸಿಗಲಿ ಅಂತ ಹೇಳುತ್ತಾ, ಇಷ್ಟೊಂದು ಗಡಿಬಿಡಿಯಲ್ಲಿ ಕಾರ್ಯಕ್ರಮದಲ್ಲಿ ಕೂಡ ಮಳೆ ಹಾವಳಿದ್ದರೂ ಕೂಡ ಯಾವುದಕ್ಕೂ ಎದೆಗುಂದದೆ. ಇದು ಮೊದಲವರು ಪರಿಸರಕ್ಕೆ, ಮಳೆಗೆ ಧನ್ಯವಾದ ಹೇಳಬೇಕು. ಆ ಕಾರ್ಯಕ್ರಮ ಶುರು ಆಗುವಲ್ಲಿ ಮಳೆ ನಿಂತಿದೆ. ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಎಷ್ಟೇ ಅಡೆತಡೆ ಇದ್ರೂ ಕೂಡ ಅದನ್ನು ಲೆಕ್ಕಿಸದೆ ಮಕ್ಕಳಲ್ಲಿ ಪ್ರತಿಭೆ ಬೆಳೆಸತಕ್ಕಂತಹ ಒಂದು ಅದನ್ನು ಉತ್ಸಾಹ ಇದೆಯಲ್ಲ, ಆ ಉತ್ಸಾಹ ನಿಜವಾಗಿ ಮೆಚ್ಚತಕ್ಕದ್ದು. ದೇವರವರಿಗೆ ಹೆಚ್ಚಿನ ಆಯುಷ್ಯ ಕೊಟ್ಟು ಕರುಣಿಸಲಿ ಅಂತ ಹೇಳುತ್ತಾ, ನಮಗೆ ಮಾತನಾಡುವ ಅವಕಾಶ ಕೊಟ್ಟು ನಮಗೆ ಸತ್ಕರಿಸಿದಂತಹ ಶ್ರೀಯುತ ಪಟ್ಟಣಶೆಟ್ಟಿ ಅವರು, ಸಹೋದರಿ ಸವಿತಾ ಅವರು. ಆ ಸವಿತಾ ಅವರು ಇನ್ನೊಂದು ಹೆಸರು ಹೇಳಬೇಕು, ಸವಿಯಾದ ಸಂಗೀತ. ಸವಿಯಾದ ಸಂಗೀತ ಅಂದ್ರೆ ಅದು ಸವಿತಾ ಅಂತ ಹೇಳ್ಬೋದು. ಮತ್ತು ಇವರು ಪಟ್ಟಣ ಶೆಟ್ರ, ಪಟ್ಟಣದ ಶೆಟ್ರಲ್ಲ, ಊರ ಶೆಟ್ರಲ್ಲ, ರಾಜ್ಯದಾಗ ಶೆಟ್ರು. ಆ ಶೆಟ್ರಿಗೆ ನಮ್ಮ ಇಬ್ಬರು ಸುಪುತ್ರಿಯರು ಮೊನ್ನೆ ಅವರಿಗೆ ಹುಟ್ಟುಹಬ್ಬ ಆಗಿದೆ. ಈ ಮೂಲಕ ಅವರಿಗೂ ಕೂಡ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ.